ನೋಡಿ ಸ್ನೇಹಿತರೆ, ಹೊಂಟಿ ನೋಡ್ರಿ. ಟೈಮ್ ಆರು ಆರು ನಿಮಿಷ ಆಗೈತ್ರಿ. ಈಗ ಇನ್ನ ಬಸ್ ಬರ್ವಾಲಾಗೈತ್ರಿ. ಮನ್ಯಾಗಿಂದ ನಾಲ್ಕು ಐವತ್ತು ನಿಮಿಷ ಐತ್ರಿ. ನಮ್ಮ ಅರುಣಾನ್ ಕರ್ಕೊಂಡ್ ಬಂದೀನ್ರಿ ರೊಕ್ಕ ತಗೊಳದಶಿಂದ. ನೋಡ್ರಿ, ಇನ್ನ ಬೆಳಕ್ ಆಗಿಲ್ರಿ. ಆರೂವರೆ ಮ್ಯಾಗ ಆಗ್ತೈತ್ರಿ ಬೆಳಕ. ಹೋಗ್ಬೇಕ್ರಿ, ಆರಕ್ಕೆ ಐತ್ರಿ ಬಸ್ ಅತ್ತ. ಮುಧೋಳ್ ಬಸ್ ಆರಕ್ಕೆ ಐತ್ರಿ ಅದು. ಇನ್ನ ಆರು ಆರು ನಿಮಿಷ ಆದ್ರಿ, ಇನ್ನ ಬರ್ವಾಲಾಗೈತ್ರಿ. ನಿಂತಿದೀವ್ರಿ ಕಾಯ್ಕೋತ. ಅಕ್ಕಿ ಪುಟ್ಟಕ್ನು ಬಂದ ನೋಡ್ರಿ. ಪುಟ್ಟಕ್ಕ ವಿಡಿಯೋದಾಗ ಬರಂಗಿಲ್ರಿ ಅಕ್ಕಿ. ಪುಟ್ಟಕ್ಕ ನಾನು ಹೊಂಟಿದೀವ್ರಿ. ನೋಡ್ರಿ ಹೆಂಗ್ ಹುಂಜ್ಗೋಕ್ ಹೋಗಾಕತ್ತಾವ್ರಿ. ಬೆಳಕ್ ಆಗಲ್ಲ ನೋಡ್ರಿ ಹಳ್ಳಿ ಕಡೆ ಇನ್ನ ಜಲ್ದಿನ. ಬರ್ರಿ ಸ್ನೇಹಿತರೆ, ಇವತ್ತ ನಮ್ಮ ಮನಿ ದೇವ್ರಿಗೆ ಕಲ್ಲೋಳಿ ಹನುಮಪ್ಪ ಹೊಂಟಿದೀವಿ ನೋಡ್ರಿ.
ಇವಾಗ ಹೊಂಟಿದ್ವಿ ನೋಡ್ರಿ. ಇದು ಗಲ್ಗಲಿ ಫ್ಯಾಕ್ಟ್ರಿ ನೋಡ್ರಿ. ಇದು ಗಲ್ಗಲಿ ಮ್ಯಾಗಿಂದ ಹೋಗ್ತೈತ್ರಿ ಮುಧೋಳ್ ಬಸ್ಸ. ಮುಧೋಳಕ್ಕೆ ಹೋಗ್ಬೇಕಲ್ರ. ಗಲ್ಗಲಿ ಫ್ಯಾಕ್ಟ್ರಿ ನೋಡ್ರಿ. ಇನ್ನ ನಸುಕೈತೆ ನೋಡ್ರಿ. ಇಲ್ಲಿ ಫ್ಯಾಕ್ಟ್ರಿ ಅಂತಾಗ ಬಂದ್ರೆ ಎಲ್ಲ ಮಂಜು ಮಂಜು ಐತೆ ನೋಡ್ರಿ. ವಿಡಿಯೋ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಏನೋ ರೀ. ಮಂಜು ಮಂಜು ಕಾಣಕತ್ತೈತೆ ನೋಡ್ರಿ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೀನಿ ರೀ. ಅಲ್ಲಿದಿಂದ ಹೋಗ್ಬೇಕ್ರಿ ಮುಧೋಳಕ್ಕೆ ಬಸ್. ಬಂದೀವಿ ನೋಡ್ರಿ ಮುಧೋಳಕ್ಕೆ. ಇವಾಗ ಮುಧೋಳಕ್ಕೆ ಬಂದೀವಿ ರೀ. ಬೆಳಕು ಆದಂಗೆ ಆಗಿಬಿಟ್ಟೈತ್ರಿ. ಗಲ್ಗಲಿ ಬಸ್ ಸ್ಟ್ಯಾಂಡ್ ರೀ, ಮುಧೋಳ ಅಲ್ಲ ರೀ, ಗಲ್ಗಲಿ ಬಸ್ ಸ್ಟ್ಯಾಂಡ್ ಐತೆ ನೋಡ್ರಿ ಇದು. ಚಾ ಕುಡಿಯಾಕ ತರಬ್ಯಾರಿ ಇಲ್ಲಿ ಗಲ್ಗಲಿ ಒಳಗೆ. ಚಾ ಕುಡಿಯಾಕ ತರಿಬಿ ಡ್ರೈವರ್ಗಳು ಇಳಿದು ಹೋಗ್ಯಾರ. <laughs> ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ವಿಡಿಯೋ ಮಂಜು ಮಂಜು ಐತ್ರಿ. ಇನ್ನ ನಸುಕಿದ್ದ ನಸುಕ್ ಜಲ್ದಿ ಬೆಳಕಾಗಂಗಿಲ್ಲ. ಈ ಕಡೆ ಹೊಳಿ ಸೈಡ್ ರೀ, ಅದ್ರಾಗ ಮಂಜು ಬಿದ್ದಂಗೆ ಭಾಳ ರೀ ಒಟ್ಟು ಊರುಗಳು.
ಹೌದಾ?
ಬಂದ್ರು ನೋಡ್ರಿ ಅವರು ಡ್ರೈವರು. ಬರೋಣ ಮತ್ತೆ ಸ್ಟಾ ಹೊಂಟಿದ್ದು. ನಮ್ಮ ಜರ್ನಿ ಮತ್ತೆ ಮುಂದೆ ಸ್ಟಾರ್ಟ್ ಆಯ್ತು ನೋಡ್ರಿ ಹಂಗೆ. ಇವಾಗ ಮಂಟೂರಿಗೆ ಬಂದೀವಿ ನೋಡ್ರಿ. ಮಂಟೂರ ಶಿವನ ಮೂರ್ತಿ ನೋಡ್ರಿ. ಮೊನ್ನೆ ಒಂದು ವಿಡಿಯೋ ಹಾಕಿದೆ, ಅದ್ರೊಳಗೆ ಬಂದಿರ್ಬೇಕು ಕ್ಲಿಯರ್ ಆಗಿ. ಬಸ್ನ್ಯಾಗ ಇಲ್ಲಿ ಯಾರು ಸ್ಟಾಪ್ ಮಾಡಲಿಲ್ಲ ರೀ. ಮಂಟೂರು ದಾ ಮಂಟೂರ್ಕ ದಾಟಿ ಹೊಂಟಿದ್ವಿ ನೋಡ್ರಿ. ಮುಧೋಳಕ್ಕೆ ಬಂದೀವ್ರಿ. ಮುಧೋಳ್ ನೋಡ್ರಿ, ಇದು ಬಸವೇಶ್ವರ ಸರ್ಕಲ್ ರೀ. ಸ್ವಲ್ಪ ಮಿಸ್ಟೇಕ್ ಆಗಿ ಬೇರೆ ಸ್ಟಾಪಲ್ಲಿ ಹೋಗ್ಬಿಟ್ಟಿದ್ವಿ ರೀ. ಬಾಗಲಕೋಟೆ ಬಸ್ ಹತ್ತಿ ಬಿಟ್ಟಿದ್ದೀವಿ ರೀ. ಮಹಾಲಿಂಗಪುರ ಬಸ್ ಬಿಟ್ಟು ಅದು ಮಹಾಲಿಂಗಪುರ ಮುಧೋಳ ಹತ್ತಿತ್ತು ರೀ. ಮ ಅದು ಅದು ಅದೇ ಹೋಗ್ತಿರ್ಬೇಕಂತೇಳಿ ಬಾಗಲಕೋಟೆ ಬಸ್ ಹತ್ತಿ ಬಿಟ್ಟಿದ್ದೀವಿ ರೀ. ಇಲ್ಲಿ ಬಂದು ಸ್ಟಾ ಇಳಿದು ಮತ್ತೆ ನಡ್ಕೋತ ಹೋದೀವಿ ರೀ. ಒಂದು ಒಂದೂವರೆ ಕಿಲೋಮೀಟ್ರ್ ಮತ್ತೆ ಬಸ್ ಸ್ಟ್ಯಾಂಡ್ಗೆ ನಡ್ಕೋತ ಹೋದೀವಿ ರೀ. ಅದು ಒಂಥರ ವೇ ಇದು ಆಗಿಬಿಡ್ತು ರೀ. ಟೈಮ್ ಅಲ್ಲೇ ಹೋಗ್ಬಿಡ್ತು ರೀ. ಅರ್ಧ ತಾಸು ರೀ ನಡ್ಕೋತ ಹೋಗ್ಬೇಕಾದ್ರೆ ರೀ ಮುಂಜಾನೆ ಮುಂಜಾನೆ. ಇದು ಬಾಗಲಕೋಟೆ ಹೈವೇ ರೋಡ್ ಐತ್ರಿ. ಇವಾಗ ಬಂದೀವಿ ನೋಡ್ರಿ ಮುಧೋಳದಿಂದ ಮಹಾಲಿಂಗಪುರಕ್ಕೆ ಬಸ್ ಹತ್ತಿ ಇವಾಗ ಕಲ್ಲೋಳಿಗೆ ಬಂದೀವಿ ರೀ. ಕಲ್ಲೋಳಿಗೆ ಬಂದೀವಿ ನೋಡ್ರಿ. ಅಂತೂ ನಮ್ಮ ಮನೆ ದೇವ್ರಿಗೆ ಬಂದೀವಿ ರೀ. ಹತ್ತು ಗಂಟೆ ಆಯ್ತು ರೀ ಟೈಮ. ಕಲ್ಲೋಳಿಗೆ ಬರ್ಬೇಕಾದ್ರೆ ರೀ ಸೂರ್ಯ ಇದು ಆಗೈತೆ ನೋಡ್ರಿ, ಪೂರೇ ಸೂರ್ಯೋದಯ. ಹತ್ತು ಗಂಟೆ ಆಗೈತೆ ಏನು ಒಂಬತ್ತುವರೆ ಆಗೈತೆ ಏನೋ ಟೈಮಿಂಗ ನೋಡಲಿಲ್ಲ ರೀ ನಾನು. ಇನ್ನೂ ಜನ ಜಾಸ್ತಿ ಇದ್ದಿದ್ದಿಲ್ಲ ರೀ. ಇವಾಗ ಇನ್ನೂ ಬ ಇದು ಆದಂಗೆ ಅನ್ಸಾಕತ್ತಿತ್ತು ರೀ. ಅಷ್ಟೇ ಅಡ್ಡಾಡಕ್ಕೆ ಜಾಗ ಇರಂಗಿಲ್ಲ ರೀ, ಅಷ್ಟು ರಶ್ ಇರ್ತೈತೆ ರೀ ಯಾವಾಗ ಹೋದ್ರು ಮೀರಿ ರೀ. ಕಾಯಿ ತೆಂಗಿನಕಾಯಿ ತೊಗೊಂಡು ದೇವಸ್ಥಾನಕ್ಕೆ ಹೊಂಟಿದ್ವಿ ನೋಡಿರಿ. ಕಾಯಿ ಕಪ್ರ ಹೂ ಮತ್ತು ಬಾಳೆಹಣ್ಣು ರೀ. ಒಳಗಡೆ ಹೊಂಟಿದ್ದೀವಿ ರೀ.
ಬರ್ರಿ ತೋರಿಸ್ತೀನಿ ದೇವಸ್ಥಾನ ಹೆಂಗೈತ್ರಿ. ಎಂಟ್ರೆನ್ಸ್ಗೆ ಆನೆಗಳದಾವ್ರಿ ಎರಡು ಕಡೆ ಒಂದೊಂದು ಆನೆ ಎಷ್ಟು ಮಸ್ತ್ ನಿಲ್ಸ್ಯಾರ. ಇದು ಮೊದಲು ಇದ್ದಿದ್ದಿಲ್ರಿ, ಇವಾಗ ಮಾಡಿ ನಿಂದ್ರಸ್ಯಾರತ್ರಿ ಆನೆ. ಚಂದನ ಚಂದ ಅದಾವ್ರಿ ಆನೆಗಳು. ಇಲ್ಲಿ ಕಪ್ರ ಹಾಕಿ ಏನು ಒಳಗಡೆ ಹೋಗೋ ಮುಂದೆನೇ ಇಲ್ಲೇ ಕಪ್ರ ಹಾಕ್ತೀವ್ರೆ. ಹೊರಗೆ ಅಲ್ಲಿ ಇದು ಇಟ್ಟಿರ್ತಾರೆ ಒಂದು ದೇವಸ್ ಬಾಗಿಲಿಗೆ ಏನಾರಿ ಒಳಗೆ ಹೋಗಲ್ಲ ರೀ. ಅದು ಕಪ್ರ ಹಾಕಿ ಕಾಲು ಬಿದ್ದು ಆನೆ ಹತ್ತಿರ ಹೋಗಿ ನಾನು ಚಪ್ಪಲ್ ಬಿಟ್ಟು ಬಂದೆ ರೀ. ಆನೆ ಹತ್ತಿರ ಹೋಗಿ ಆಕಿ ಪುಟ್ಟಕ್ಕ ಚಪ್ಪಲ್ ಹಾಕೊಂಡ್ ಬಂದಿದ್ದಿಲ್ಲ ರೀ. ಆಕಿ ದರ ವಾ ಅಮಾಶಿ ಬರ್ತಾರೆ ಆಕಿ ಗೊತ್ತೈತ್ರಿ, ಚಪ್ಪಲ್ ಯೂಸ್ ಆಗಂಗೆ ಇಲ್ಲ ಭಾಳ. ಈ ಕಡೆ ಬಿಟ್ಟಿವಂದ್ರೆ ರೀ ಬರೋ ಮುಂದೆ ಆ ಕಡೆದು ಬರೋದೈತೆ ತಕ್ಕ. ಇಲ್ಲಿ ಕಾ ಕಪ್ರ ಹಾಕಿ ನಮಸ್ಕಾರ ಮಾಡಿ ಹೊಂಟಿದ್ವಿ, ಒಳಗೆ ಹೋಗ್ಬೇಕು ನೋಡ್ರಿ. ಫಸ್ಟ್ಗೆ ಬರೋಣ ಇಲ್ಲಿ ಕಪ್ರ ಹಾಕೋದೈತ್ರಿ, ಊದಿನ ಕಡ್ಡಿ ಕಪ್ರ ಏನು ತೊಗೊಂಬಂದಿರ್ತಾರೆ ಅಲ್ಲಿ ನಮ್ಮ ಊರಿನವರು ಹೆಣ್ಣು ಹೆಣ್ಮಗಳು ಆಗ್ಬೇಕ್ರಿ ಅಕ್ಕಿ. ಇಲ್ಲಿ ನಮ್ಮ ರಿಲಯನ್ಸ್ದವ್ರ ಮಗಳನ್ನ ಕೊಟ್ಟಾರೆ ಅಲ್ಲಿ ತೊಗಲ್ ಬಗ್ಗೆಗೆ. ಅವ್ರು ಬಂದಿದ್ರೆ ಅವ್ರ ಜೊತೆ ಮಾತಾಡ್ಕೊತ ಒಂದು ಸ್ವಲ್ಪ ಅಲ್ಲೇ ನಿಂತೀವ್ರೆ. ನೀವು ಬಂದಿರಿ ಅನ್ನಕತ್ರಿ, ಹೆಂಗೆ ಬಂದಿರಿ ಅಂತ ಅವ್ರು ಕೇಳತ್ತಾರೆ. ಬಸ್ಸಿಗೆ ಬಂದಿದ್ದೀವಿ ಅಂದೆ ನೋಡ್ರಿ. ಕಾಯಿ ತೆಂಗಿನಕಾಯಿ ಅದು ಚೀಲ್ದಾಗ ಹಾಕ್ಕೊಂಡಿನ್ರೆ. ಬ್ಯಾಗ್ನ್ಯಾಗನ ಹೆಗಲಿಗೆ ನೂಸ್ದಂಗೆ ಆಗ್ತೈತ್ರಿ ನನ್ನ ಬಗಲಿಗೆ, ಬಗಲ ಬ್ಯಾನ್ ಐತ್ರಿ ಒಂದು ಸ್ವಲ್ಪ ಇಲ್ಲಿ ಹೆಗಲ ಮ್ಯಾಗ ಇದು ಐತ್ರಿ. ಏನೂ ಹಾಕಿ ಗುಡಂಗಿಲ್ಲ ರೀ, ವಜನ್ ಎಷ್ಟು ಹಿಡ್ಕೊಂಡ್ರು ಕೈಯಾಗ ರೀ. ಇವಾಗ ಹೊಂಟಿದ್ವಿ ನೋಡ್ರಿ ಒಳಗೆ. ಬರೀ ಬಾಗ್ಲ ಹೆಂಗೆ ತೋರಿಸ್ ಹೆಂಗೈತ್ರಿ ಇದು, ಭಾಳ ಸಣ್ಣದೈತ್ರಿ ಬಾಗ್ಲ. ಅದ್ರ ಒಳಗಡೆನ ನಾ ಹೋಗ್ಬೇಕು ನೋಡ್ರಿ ಎಲ್ಲರೂ. ನೋಡ್ರಿ ಎಷ್ಟು ಪಾಳೆ ಹಚ್ಚಾರಿ, ಒಂದು ಗಂಡು ಮಕ್ಕಳ್ದ ಲೈನ, ಒಂದು ಹೆಣ್ಮಕ್ಳದ ಲೈನ. ಇಲ್ಲಿ ಚಾವಿಗೆ ಹೋಗಿ ಕಾಲು ತೊಳ್ಕೊಂಡು ಒಳಗೆ ಹೋಗ್ಬೇಕ್ರೆ. ನಾವು ಕೂಡ ಚಾವಿಗೆ ಹೋಗಿ ಕಾಲು ತೊಳ್ಕೊಳಕತ್ತಿದ್ದೀವಿ ನೋಡ್ರಿ. ಕಾಲು ತೊಳ್ಕೊಂಡ ಹೋಗುದ್ರಿ. ಅಷ್ಟು ಸಣ್ಣ ದಾರಿ ಒಳಗಡೆ ಎಷ್ಟು ದಪ್ಪ ಇದ್ದವ್ರು ಕೂಡ ಅದ್ರೊಳಗಡೆನೆ ಹೋಗ್ತಾರೆ. ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ಚಾವಿ ಕಾಲು ತೊಳ್ಕೊಳತ್ತೀನಿ. ಸ್ವಲ್ಪ ವಿಡಿಯೋ ಲೆಂತ್ ಆಕೈತ್ರಿ, ವಿಡಿಯೋ ಲೆಂತ್ ಆದ್ರೂ ಪರವಾಗಿಲ್ಲ, ದೇವಸ್ಥಾನ ಪೂರ ತೋರಿಸ್ತೀನಿ ರೀ, ಆದಷ್ಟು ತೋರಿಸ್ತೀನಿ ರೀ. ಈಗ ನಮಗೂ ಅರ್ಜೆಂಟ್ ಆಕಿಗೆ ಎಕ್ಸಾಮ್ದ ಏನೋ ಐತಿ ಅಂತ ಅನ್ನಕತ್ತೀರಿ, ಹೋಗ್ಬೇಕಂತೇಳಿ ಅವಸರ ಅವಸರಾಗಿ ತೋರ್ಸಕತ್ತೀನಿ ರೀ ವಿಡಿಯೋ. ವಿಡಿಯೋ ನಾನೇ ಬ್ಯಾಕ ಹಿಡಿದು ಬಿಟ್ಟೀನಿ ರೀ. ಫ್ರಂಟ್ ಹಿಡಿಬೇಕಂದ್ರೆ ನಾ ಅಕ್ಕಿ ಪುಟ್ಟಕ್ಕ ಬರಂಗಿಲ್ಲ ವಿಡಿಯೋದಾಗ ಅಂತ ಅನ್ನಕತ್ತಾರೆ. ಆಚೆ ಕಡೆ ಸೈಡ್ ಅದಾವ ನೋಡ್ರಿ ಅಕ್ಕಿನ ಪುಟ್ಟಕ್ಕೆ ರೀ. ಬ್ಯಾಗ್ ಹಾಕ್ಕೊಂಡು ಅಕ್ಕಿ ಮುಂದೆ ಹೊಂಟಾರೆ, ನಾನು ಹಿಂದೆ ಹೊಂಟೀನಿ ರೀ. ನಾನು ತೋರಿಸ್ಬೇಡ ವೈನಿ ಅನ್ನಕತ್ತಾರೆ. ಆಕಿ ನೋಡ್ರಿ ಹೆಂಗೆ ಹೋಗೋದೈತ್ರಿ ಸಂಧಿ ಒಳಗೆ ರೀ. ಒಂದು ಗಂಡು ಮಕ್ಕಳದ ಲೈನ, ಒಂದು ಹೆಣ್ಮಕ್ಳದ ಲೈನ್ ಬಗ್ಗಿ ಹೋಗುದ್ರಿ ಆಂಜನೇಯಗ. ಒಬ್ರು ಚಪ್ಪಲ್ ಹಾಕ್ಕೊಂಡು ಹೋದ್ಬಿಟ್ರು ನೋಡ್ರಿ ಒಳಗೆ. ಚಪ್ಪಲ್ ಹಾಕ್ಕೊಂಡು ಹೋಗಂಗಿಲ್ಲ ರೀ ಅಲ್ಲಿ, ಹಾಕ್ಕೊಂಡು ಹೋಗ್ಬಿಟ್ರಿ. ಎಂಟ್ರೆನ್ಸ್ಗೆ ಶಿವನ ಮೂರ್ತಿ ನೋಡ್ರಿ ಎಷ್ಟು ಮಸ್ತ್ ಐತ್ರಿ ಇದು ಶಿವನ ಮೂರ್ತಿ. ಚಂದ ಭಾಳ ಐತ್ರಿ, ಎತ್ತರ ಮ್ಯಾಗ ಇಟ್ಟಾರ ಶಿವನ ಮೂರ್ತಿ. ಫಸ್ಟ್ ಏನು ಒಳಗೆ ಹೋಗೋಣ ಶಿವನ ಮೂರ್ತಿ ಐತ್ರಿ ಕಲ್ಲೋಳಿ ಹನುಮಪ್ಪನ ದೇವಸ್ಥಾನದಾಗ. ಆಲ್ಮೋಸ್ಟ್ ನೋಡಿದವ್ರು ಇರ್ಬೋದ್ರಿ. ಆ ಕಡೆ ಸೈಡ್ದವ್ರು ನನ್ನ ವ್ಯೂವರ್ಸ್ ಯಾರಾದರೂ ಯಾರಾದರೂ ಈ ಮನೆ ದೇವ್ರಿದ್ದವ್ರು ಹೋಗಿರ್ತಾರೆ. ಈ ಕಡೆಯವ್ರು ಕೂಡ ನಮ್ಮ ಮನೆ ಆ ಮನೆ ದೇವ್ರಿಗೆ ಹೋಗಿರ್ತಾರೆ. ಇವಾಗ ಬಂದು ನೋಡ್ರಿ ದೇವಸ್ಥಾನ ಒಳಗಡೆನೆ.
ಒಂದು ಐದು ಸುತ್ತ ಹಾಕ್ಬೇಕಂತೇಳಿ ಸುತ್ತ ಹಾಕ್ಲಾಕತ್ತಿದ್ದೀವಿ ರೀ. ಈಗ ಹಾಗೆ ಹೋಗಕ್ಕೆ ಬರೋದಿಲ್ಲ. ಆಂಜನೇಯಗೆ ಹೋಗ್ಬೇಕಾದ್ರೆ ಸುತ್ತ ಹಾಕಿ ಒಳಗೆ ಹೋಗ್ಬೇಕ್ರೆ. ಕಾ ನಾನು ನನ್ನ ಈಗ ಹೋಗಿ ಬಂದು ನಾಲ್ಕು ವರ್ಷ ಆಯ್ತು ನಾನು ಮನೆ ದೇವ್ರಿಗೆ ಹೋಗೇ ಇದ್ದಿದ್ದಿಲ್ಲ. ಎಷ್ಟು ಸಲ ಆಯ್ತು ಹೋಗ್ಬೇಕು ಹೋಗ್ಬೇಕು ಅನ್ನೋ. ಈ ಬಸ್ ಫ್ರೀ ಆದಂದನ ಫಸ್ಟ್ ಟೈಮ್ ನೋಡಿರಿ ನಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಯಾವುದೇ ದೇವಸ್ಥಾನಕ್ಕಾದ್ರೂ ಫಸ್ಟ್ ಟೈಮ್ ಹೋಗಿದ್ರಿ. ನನ್ನ ಕೆಲಸಕ್ಕೋಸ್ಕರ ಹೋಗಿನ ಕರೆ ಬಿಡುವು ಮಾಡ್ಕೊಂಡು ಹೋಗಿದ್ದಂದ್ರೆ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ನೋಡಿರಿ ನಾನು. ಇಲ್ಲಿ ಹಿಂದೆ ಹಿಂದ್ಗಡೆ ಒಂದು ಮೂರ್ತಿ ಮಾಡಿ ಅಲ್ಲಿ ಇದು ಮಾಡಿದರೆ ಎಕ್ಕಿ ಎಲಿದು ಹಾರ ಹಾಕಿದ್ರಿ, ಅಲ್ಲಿ ನಮಸ್ಕಾರ ಮಾಡಿ ಹೊಂಟಿದ್ವಿ ರೀ. ಮತ್ತು ಅಲ್ಲಿ ಒಬ್ಬರು ಇದು ಮಾಡತ್ತಿದ್ರಿ, ಹಣೆ ಮ್ಯಾಗ ಓಮ ಹಿಂಗೆ ಮತ್ತು ತ್ರಿಶೂಲದ ಚಿತ್ರ ಇದು ಮಾಡತ್ತಿದ್ರು ಅವರು. ಕುಂಕುಮ ನೀರ್ದಾಗ, ವಿಭೂತಿ ಕುಂಕುಮ ನೀರ್ದಾಗ ಹನುಮಾನ್ ದೇವ್ರದ್ದು ಪೂಜೆ ಮಾಡಿದ್ದು ನೀರು ಬರ್ತಾವ್ರಿ ಅಲ್ಲಿ. ನೀರು ಬರ್ತಾವ್ರಿ ಅಲ್ಲಿ ನಮಸ್ಕಾರ ಮಾಡಿ ಆ ದೇವ್ರ ನೀರು ತೊಗೊಂಡು ತಲೆ ಮೇಲ್ಗಡೆ ಹಚ್ಕೋಬೇಕು ಅಂತ ಅನ್ನತ್ತ. ನಾವು ಬಂದು ಹೋಗಿದ್ವಿ ಅಲ್ಲಿದು ಮುಗಿಸ್ಕೊಂಡು ನೋಡ್ರಿ ಹಿಂದೆ ಈಗ ದಾ ಒಳಗಡೆ ಹೊಂಟಿ ನೋಡ್ರಿ. ದೇವಸ್ಥಾನ ಒಳಗಡೆ ಐದು ಸುತ್ತ ಆಯ್ತು ರೀ. ದೇವಸ್ಥಾನ ಒಳಗಡೆ ಹೋಗ್ಬೇ ಹೋಗಿ ಅಲ್ಲಿ ಪಾಳೆ ಇದ್ದು ರೀ. ಪಾಳೆ ಇದ್ದು ರೀ. ಆದರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಮಸ್ಕಾರ ಮಾಡಿ ಬಂದೇ ಬಂದರು. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ವಿಡಿಯೋ ಅಲಾವ್ ಇಲ್ಲ ರೀ. ಹೊರಗಡೆ ಬಂದು ವಿಡಿಯೋ ಮಾಡಾಕತ್ತೀನಿ. ಸ್ವಲ್ಪ ಕ್ಲಿಪ್ಪಿಂಗ್ ಬರ್ಬೋದು ರೀ. ದೇವಸ್ ದೇವ್ರಿಗೆ ನೀವು ದರ್ಶನ ಮಾಡ್ಕೊರಿ. ಶ್ರೀರಾಮ್ ಜೈರಾಮ್ ಅಂತೇಳಿ ಅದ್ರ ಮ್ಯಾಗ ಬಾಗಿಲು ಇದ್ರ ಮ್ಯಾಗ ರೀ ತೋರ್ಸಕತ್ತ ಬರ್ದಾರೆ. ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ. ಆಂಜನೇಯ ಮಸ್ತ್ ಅದಾನ್ರಿ ಆಂಜನೇಯ, ಭಾಳ ಹೈಟ್ ಅದಾನ್ರಿ ಆಂಜನೇಯ. ಅದ್ರ ಜನ ಮುಂದೆ ನಿಂತಾರೆ, ಕಾಣ್ತಾ ಇಲ್ಲ ನೋಡ್ರಿ. ಆಂಜನೇಯನ ದರ್ಶನ ಮಾಡ್ಕೊರಿ ನೀವು ಕೂಡ, ನಾನು ಕೂಡ ದರ್ಶನ ಮಾಡಿಕೊಂಡು ಮತ್ತು ಈಗ ವಾಪಸ್ ಹೊರಗಡೆ ಬಂದೀವಿ ನೋಡ್ರಿ. ಹೊರಗಡೆ ಬಂದು ದಾಸೋಹಕ್ಕೆ ಹೋಗ್ಬೇಕ್ರಿ. ಕಾಯಿ ಒಡೆಸ್ಕೊಂಡು ದಾಸೋಹಕ್ಕೆ ಹೋಗ್ಬೇಕಂತ ಅನ್ನಕತ್ತೀರಕಿ ಪುಟ್ಟಕ್ಕ. ಕಾಯಿ ಒಡ್ಸ್ಕೊಂಡು ದಾ ದಾಸೋಹಕ್ಕೆ ಹೊಂಟೀನಿ ರೀ. ನೋಡ್ರಿ ಹೆಂಗಾಗೈತ್ರಿ ನನ್ನ ಮುಖ ಪೂರ ಎಲ್ಲ ರೀ. ಇಲ್ಲಿ ಕಾಯಿ ಒಡೆಸ್ಕೊಳಕತ್ತಿದ್ವಿ ನೋಡ್ರಿ. ಕಾಯಿ ಒಡೆಸ್ಕೊಳಕತ್ತಿದ್ವಿ. ಕಾಯಿದು ಪ ಇದು ತುಂಬುದ್ರಿ, ಏನಂತಾರೆ ಇದು ಬಾಳೆಹಣ್ಣಂದು, ನನಗೂ ಗೊತ್ತಿಲ್ಲ ರೀ, ಭಾಳ ದಿನ ಆಯ್ತು ರೀ ಮರ್ತಂಗೆ ಆಗ್ಬಿಟ್ಟಿನ. ಗೋಪಾಳ ಗೋಪಾಳ ತುಂಬೋದತ್ರಿ ಇಲ್ಲಿ. ನಾವು ಮಾಡಿ ಇದು ಬಾಣ ಮಾಡ್ಕೊಂಡು ಹೋಗಿದ್ದಿಲ್ರಲ್ಲ, ಅಲ್ಲೇ ಬಾಳೆಹಣ್ಣು ತೊಗೊಂಡು ಒಂದು ಡಜನ್ ಬಾಳೆಹಣ್ಣು ತೊಗೊಂಡ್ರಿ. ನಲ್ವತ್ತು ರೂಪಾಯಿ ಡಜನ್ ರೀ ಬಾಳೆಹಣ್ಣು ತೊಗೊಂಡು ಇವು ಐದು ಗೋಪಾಳ ಇದ್ರೊಳಗಡೆನೆ ತುಂಬಬೇಕು ರೀ. ಹಿಂಗೆ ಎರಡೆರಡರಂತೆ ತುಂಬಬೇಕಂತೇಳಿ ಈಗ ಪುಟ್ಟಕ್ಕ ತುಂಬಾಕತ್ತಾಳ ನೋಡ್ರಿ ಬಾಳೆಹಣ್ಣು. ನಾನು ಕೂಡ ತುಂಬಿ ತುಂಬ್ತೀನಿ ರೀ, ಅದು ಕೂಡ ಬರ್ತೈತೆ ನೋಡಿರಿ. ಈ ಥರ ನಾವು ತು ನಮ್ಮ ಮನೆಯೊಳಗಿಂದ ಏನೋ ಅಡ್ಗೆ ಮಾಡ್ಕೊಂಡು ಹೋದ್ರೆ ಚಪಾತಿ ಬಾಳೆಹಣ್ಣು ಹಿಂಗೆ ತುಂಬಿ ನಡಿತೈತ್ರಿ. ಈಗ ಕರ್ಚಿಕಾಯಿ ಮಾಡ್ಕೊಂಡು ಹೋಗಿರ್ತೀವಿ ಅದು ರೀ. ಶಾವ್ಗಿದ ಅಡ್ಗೆ ಮಾಡ್ಕೊಂಡು ಹೋದ್ರಿ ಏನೋ ತೊಗೊಂಡು ಹೋದ್ರ ರೀ ನಾವು ಅಲ್ಲಿ ಒಳಗೆ ನೈವೇದ್ಯ ತೊಗೊಳಂಗಿಲ್ಲ ರೀ. ಇಲ್ಲೇ ಈ ಗೋಪಾಳ ತುಂಬಲೇನ ತುಂಬ್ತೀವಿ ರೀ. ಈ ಥರನ ತುಂಬಿಡ್ತೀವಿ ನೋಡಿರಿ. ಇಲ್ಲಿ ಪುಟ್ಟಕ್ಕ ತುಂಬ್ಯಾರಿ, ನಾನು ಕೂಡ ತುಂಬೇಕು ನೋಡಿರಿ ಗೋಪಾಳ. ಆಕಿ ಕೈಯಾಗ ಮೊಬೈಲ್ ಕೊಟ್ಟಿನಿ ರೀ, ವಿಡಿಯೋ ಮಾಡ್ಯಾಳೇನಿಲ್ಲ ಗೊತ್ತಿಲ್ಲ ರೀ. ನಾನು ತುಂಬೋದು ಆಕಿ ಕೈಯಾಗ ಕೊಟ್ಟಿದ್ದೆ ರೀ ಮೊಬೈಲ. ತುಂಬ್ತಾ ಇದ್ದೆ. ಮತ್ತು ಹಾಗೆ ಗಂಡು ಮಕ್ಕಳು ತುಂಬ್ತಾಯಿದ್ರು. ಲೈನ್ ಇಲ್ಲಿ ಪ ಎಲ್ಲ ಕಡೆ ಆದರೂ ಲೈನ್ ಹಚ್ಚೇ ತುಂಬ್ತಾಯಿದ್ರು ನೋಡಿರಿ ಗೋಪಾಳ ಈ ಥರ. ಅಲ್ಲೇ ಮತ್ತು ಇದು ಪೆಟ್ಟಿಗೆ ಇಟ್ಟಿದ್ರಿ, ಕಾಣಿಕೆ ಹಾಕಬೇಕಾದ್ರೆ ಅಲ್ಲಿ ಹಾಕ್ರಿ ಅಂತೇಳಿ.
ಹಾಕ್ರಿ ಅಂತೇಳಿ ಕಾಣಿಕೆ ಡಬ್ಬಿ ಇಟ್ಟಿದ್ರೆ. ಭಾಳ ಮಂದಿ ಪಾಳೆ ಐತ್ರಿ, ಒಬ್ರಾಗನ ಒಬ್ರು ಹೆಣ್ಮಕ್ಳಾಗನ ಗಂಡು ಮಕ್ಳು, ಗಂಡು ಮಕ್ಳಾಗನ ಹೆಣ್ಮಕ್ಳು, ಈ ಥರ ಪಾಳೆ ಹಚ್ಚಿ ಹಾಕ್ತಾಯಿದ್ರಿ ಗೋಪಾಳ ತುಂಬೋದು. ಗೋಪಾಳ ತುಂಬಿ ಆಮೇಲೆ ಕಾಯಿ ಒಡ್ಸ್ಕೊಂಡು ಒಯ್ನಿ ಅಂದಾರೆ. ಆಯ್ತವ, ಹೆಂಗೆ ಮಾಡಿ ನೀನು ಹೆಂಗೆ ಮಾಡ್ತಿ, ಹೆಂಗೆ ಇದು ಮಾಡ್ತಿ ವಾರ ಅಮಾವಾಸ್ಯೆ ಹಾಗೆ ಮಾಡೋಣ ತಂದೆ ರೀ ಆಕಿಗೆ. ನಾನು ಕೂಡ ಗೋಪಾಳ ತುಂಬಾಕತ್ತೀನಿ ನೋಡ್ರಿ, ಇವಾಗ ತುಂಬೇಕ್ರಿ. ಭಾಳ ಗದ್ದಲ ಗದ್ದಲ್ರಿ ಮುಂಜಾನೆ, ಇನ್ನೂ ಒಂದು ಸ್ವಲ್ಪ ಕಡಿಮೆ ಐತೆ ಅಂತ ಅನ್ನತ್ತೀರಿ. ನಾವು ಬಂದಾಗ ಭಾಳ ಕ ಗದ್ದಲ ಇರ್ತೈತಿ, ಇನ್ನೊಂದು ಸ್ವಲ್ಪ ಆದ್ರೆ ನಾವು ಗದ್ದಲ ಭಾಳ ಆಗ್ತೈತೆ ಅಂತ ಅನ್ನತ್ತಾರೆ. ಬಾಳೆಹಣ್ಣ ಶ್ರೇಷ್ಠ ನೋಡ್ರಿ ಆಂಜನೇಯಗ ಗೋಪಾಳ ತುಂಬಾಕ. ಅದಕ್ಕೋಸ್ಕರ ಭಾಳ ತುಟ್ಟಿ ಇದ್ದರೂ ಪರವಾಗಿಲ್ಲ, ತಗೊಂಡು ಬಾಳೆಹಣ್ಣನ್ನು ತುಂಬೇಕ್ರಿ ಗೋಪಾಳಕ್ಕೆ. ನಾನು ಕೂಡ ತಗೊಂಡು ಮುರಿದು ಹಾ ಗೋಪಾಳ ತುಂಬಾಕತ್ತೀನಿ. ಭಾಳ ಗದ್ದಲ ಗದ್ದಲ ರೀ, ಒಟ್ಟು ಗದ್ದಲ್ದಾಗನ ಒಬ್ರಿಗೊಬ್ರು ಪಾಳೆ ಹಚ್ಕೊಂಡು ಇದು ಮಾಡ್ಬೇಕಾಗ್ತೈತ್ರಿ. ಹಾಕ್ತಾಯಿದ್ದೀನಿ ನೋಡ್ರಿ, ಐದು ಗೋಪಾಳ ಅದಾರ. ಮತ್ತೆ ನಾವು ಬರೋ ಮುಂದೆ ವಾಪಸ್ಸ ಪ್ರಸಾದ ಕೊಡ್ರಿ ಅನ್ನನ ಕೊಡ್ತಾರೆ ಅವ್ರು, ಪ್ರಸಾದ ಕೊಡ್ತಾರೆ. ಮತ್ತು ನಮಗೂ ಪ್ರಸಾದ ಕೊಡ್ತಾರೆ. ಹೊಳ್ಳಿ ಮತ್ತೆ ಪ್ರಸಾದ ಇಸ್ಕೊಂಡು ತೊಗೊಂಡು ಆಕಿನೂ ಎರಡು ತೊಗೊಂಡಾರೆ, ಆಕಿಗೆ ಎರಡು ಕೊಟ್ರಿ ಬಾಳೆಹಣ್ಣ, ನನಗೂ ಹೊಳ್ಳಿ ವಾಪಸ್ಸು ಪ್ರಸಾದ ಕೊಡ್ರಿ ನಮ್ಮ ಮನೆಗೆ ಅನ್ನಾನ ಪ್ರಸಾದ ಕೊಡ್ತಾರೆ ಅಜ್ಜಾರು. ಅಲ್ಲೇ ಇಟ್ಟು ನಮಸ್ಕಾರ ಮಾಡಾಕತ್ತೀನಿ ನೋಡ್ರಿ ನಾನು. ಅದು ಗೋಪಾಳ ತುಂಬಿ ನಮಸ್ಕಾರ ಮಾಡತ್ತೀನಿ. ನನ್ನ ಮಗನ ಜಡಿ ತೆ ಕೂಡ ಇಲ್ಲೇ ತೆಗ್ದಿದ್ದೀವಿ ರೀ. ನಮ್ಮ ಅಕ್ಕನ ಮಕ್ಕಳು ನಮ್ಮ ಮನೆ ದೇವ್ರೆಲ್ಲ ಜಡಿ ತೆಗಿಲಕ್ಕೆ ಹೋಗಿದ್ದೀವಿ ರೀ. ಮತ್ತು ಈಗ ಒಂದು ನಾಲ್ಕೈದು ವರ್ಷ ಹಿಂದೆ ಹೋಗಿದ್ದೀವಿ ರೀ. ಅವಾಗ ಗೋಕಾಕ್ ಫಾಲ್ಸ್ ಅದೆಲ್ಲ ನೋಡಿ ಬಂದಿದ್ದೇವೆ ರೀ. ಕಾರ್ ತೊಗೊಂಡು ಹೋಗಿದ್ದೀವಿ ರೀ ಅವಾಗ. ಕಾರ್ ತೊಗೊಂಡು ಹೋಗಿದ್ದೀವಿ ರೀ. ಅಲ್ಲಿ ಇದೆಲ್ಲ ಮುಗಿಸ್ಕೊಂಡು ದಾಸೋಹಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ದಾಸೋಹದಾಗ ಇಟ್ಟು ಮಸ್ತ್ ಮಾಡಿದ್ರಿ ಅಡ್ಗೆ, ಶಾವ್ ಇದು ಮಾಡಿದ್ರಿ, ಬುಂದೆ ಇತ್ತು ರೀ, ಬುಂದೆ ಅನ್ನ ಸಾಂಬಾರು ಮತ್ತು ರಾಗಿ ಗಂಜಿ ಮಾಡಿದ್ರಿ. ರಾಗಿ ಗಂಜಿ ಅಂತೂ ಅಷ್ಟು ಟೇಸ್ಟ್ ಇತ್ತು ರೀ. ಬುಂದೆ ಹಾಕ್ಸ್ಕೊಂಡಿವ್ರಿ, ನಾನು ಅಕ್ಕಿನೂ ಬುಂದೆ ಹಾಕ್ಸ್ಕೊಂಡು ಎಲ್ಲರೂ ಒಬ್ಬೊಬ್ಬರು ಬುಂದೆ ಬಾಜುನ ಅನ್ನ ಸಾಂಬಾರನ್ನು ಕೂಡ ಅದ್ರೊಳಗಡೆ ಹಾಕ್ಸ್ಕೊತಾ ಇದ್ರು. ನಾವು ಬುಂದೆ ಅಷ್ಟೇ ಹಾಕೊಂಬಂದ್ವಿ. ಬದ್ನಿಕಾಯಿ ಪಲ್ಯ ಇಲ್ಲ ಅಂತ ಅನ್ನಕತ್ರಿ, ಬದ್ನಿಕಾಯಿ ಪಲ್ಯ ಇಲ್ಲಿ ಇದ್ದಿದ್ದಿಲ್ಲ ರೀ ಅಲ್ಲಿ. ಇಲ್ಲೆಲ್ಲ ಕೆಳಗಡೆ ಕೂತು ಊಟ ಮಾಡಾಕತ್ತಿದ್ರು ನೋಡ್ರಿ ದಾಸೋಹದಾಗ. ಎಷ್ಟು ನೀಟ್ ಐತ್ರಿ ಆಂಜನೇಯನ ಗುಡಿ, ಭಾಳ ನೀಟ್ ರೀ. ಸ್ವಚ್ಛತೆ ನಾವು ಹೋದವ್ರನ್ನ ಕಾಪಾಡ್ಬೇಕ್ರಿ. ನಾವೇ ಎಲ್ಲ ಗಲೀಜು ಗಲೀಜು ಮಾಡ್ರೆ ಅವ್ರು ಡೈಲಿ ಎಷ್ಟು ಸ್ವಚ್ಛ ಮಾಡ್ತಿರ್ತಾರೆ, ಹೋದವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ಆದಷ್ಟು ಸ್ವಚ್ಛ ಮಾಡ್ಕೋಬೇಕ್ರಿ. ಊಟ ಮಾಡಾಕತ್ತಿದ್ದೀವಿ ನೋಡ್ರಿ ಇವಾಗ. ಬುಂದೆ ಅಷ್ಟೇ ರೀ, ಬದ್ನಿಕಾಯಿ ಪಲ್ಯ ಇಲ್ಲ ನಮ್ಮ ಕಡೆ. ಬುಂದೆ ಜೊತೆ ಬದ್ನಿಕಾಯಿ ಪಲ್ಯ ಇರ್ತೈತ್ರಿ. ಇಲ್ಲಿ ದಾಸೋಹನ ಬದ್ನಿಕಾಯಿ ಪಲ್ಯ ಎಲ್ಲಿ ಇದು ಆಗ್ಬೇಕ್ರಿ. ಊಟ ಮಾಡಿ ಮತ್ತೆ ಊಟ ಮಾಡಿ ಹೊರಗೆ ಬಂದಿದ್ವಿ ನೋಡ್ರಿ. ಇಲ್ಲಿ ಹೊರಗೆ ಬಂದೀವಿ ರೀ. ಹೊರಗೆ ಬಂದು ಇಲ್ಲಿ ಪರಾಳ ತೊಗೋಬೇಕು ಅಂತ ನಾವು ಮಾಡಾಕತ್ತಿದ್ದೇವೆ ರೀ. ಎಲ್ಲ ತುಟ್ಟಿ ಹೇಳಾಕತ್ತಾರ ರೀ ಅಂತ ಅನ್ನಕತ್ರೆ ಆಕಿ ಅಲ್ಲಿ ಹೊರಗಡೆ ತೊಗೋತಾತ್ರಿ ಬಾಗಿಲ್ಗೆನ. ಈ ಒಂದೊಂದ್ಕ ಇಪ್ಪತ್ತೈದು ರೂಪಾಯಿ ಹೇಳತ್ತಿದ್ರಿ. ಇಲ್ಲಿ ಇಪ್ಪತ್ತೈದೇನು ಮೂವತ್ತು ರೂಪಾಯಿ ಹೇಳತ್ತಿದ್ರಿ. ಅಲ್ಲಿ ಹೊರಗೆ ಇಪ್ಪತ್ತೈದು ರೂಪಾಯ್ಗೆ ಒಂದು ಕೊಟ್ರಿ ಪರಾಳ ನೋಡ್ರಿ. ಎಲ್ಲ ಥರ ರೀ, ಯಾವತ್ತೂ ಜಾತ್ರೆ ಇದ್ದಂಗೆ ಇರ್ತೈತ್ರಿ ಇಲ್ಲಿ. ಕಂಟಿನ್ಯೂ ರೀ ಹನ್ನೆರಡು ತಿಂಗಳು ಜಾತ್ರೆ ಇದ್ದಂಗೆ. ಅದರಲ್ಲೂ ಅಮಾಶಿ ಅಮಾವಾಸ್ಯೆ ದಿನ ಮೊನ್ನೆ ಕಾರ್ತಿಕ್ ಮುಗ್ದೈತ್ರಲ್ಲ, ಇನ್ನೂ ಗದ್ದಲ ಗದ್ದಲ ಜಾತ್ರೆ, ಎಲ್ಲ ಥರ ಐಟಮ್ ಬಂದಿರ್ತಾವೆ ರೀ ಒಳಗೆ. ಇದು ಜಾತ್ರೆ ಥರನ ರೀ ಯಾವತ್ತೂ ರೀ. ಮತ್ತು ಜಾತ್ರೆ ಅಂತೂ ಯುಗಾದಿಗೆ ಆಗ್ತೈತೆ ರೀ ದೇವ್ರದ್ದು, ಯುಗಾದಿಗೆ ಪಾಡ್ಯ ದಿನ ಆಗ್ತೈತೆ ರೀ ಆಂಜನೇಯನ ಜಾತ್ರೆ. ನೋಡಿರಿ ಇಲ್ಲೆಲ್ಲ ಒಳಗಡೆ ಈ ಥರ ಎಲ್ಲ ಹಚ್ಚಿಬಿಟ್ಟಿದ್ರಿ ಅಷ್ಟು. ಮುಗಿಸ್ಕೊಂಡು ನಾವು ಏನಾರು ತೊಗೋಬೇಕಂತ ನಾವು ಮಾಡಿದೆ, ಎಲ್ಲ ತೊಗೊಂಡು ಈಗೇನು ಸಣ್ಣ ಮಕ್ಕಳಿಗೆ ತೊಗೊಳುವಂಥದ್ದು ಅಂತೂ ದೊಡ್ಡವ್ರಾಗ್ಯಾರ ನನ್ನ ಮಕ್ಕಳು. ಆಕೆ ಪುಟ್ಟಕ್ಕ ಕಿವ್ಯಾನು ತೊಗೋತೇನೆ ವೈನಿ ಅನ್ನಕತ್ತಾರೆ. ಕಿವ್ಯಾನು ನೋಡಾಕತ್ತಿದ್ರು, ಅಲ್ಲಿ ಕಿವ್ಯಾನು ಇದ್ದಿದ್ದಿಲ್ಲ ರೀ. ಮತ್ತೆ ಇದು ಇಲ್ಲಿ ಗುಡಿ ಅಂತಕ್ಕೆ ಬಂದು ಅಲ್ಲಿ ಆಂಜನೇಯನ ಪಾದಾಕ್ಷಿಗಳು ಇರ್ತಿದ್ವು ರೀ ವರ್ಷ ನಾವು ಬಂದಾಗ ಒಮ್ಮೆ ರೀ. ಅದ್ರದ್ದು ಆಶೀರ್ವಾದ ತೊಗೋಬೇಕ್ರಿ. ತೊಗೊಂಡು ಬೆನ್ನಿಗೆ ಅಥವಾ ತಲೆಗೆ ಈ ಥರ ಎಲ್ಲ ತೊಗೊಂಡ್ರೆ ಆರಾ ಇದು ಆಗ್ತೈತೆ ಅಂತ ಇತ್ತು ಅದು. ಇಲ್ಲಿ ನೋ ಅದನ್ನೇ ತಗೋ ನೋಡ್ಬೇಕತ್ತೆ ಬಂದೀವ್ರಿ, ಅಲ್ಲಿ ಇದ್ದಿದ್ದಿಲ್ಲ ರೀ ಪಾದಾಕ್ಷಿಗಳು, ತೆಗೆದಿಟ್ಟಾರ ಈಗ ತನ್ನಾಕತ್ತಿದಾರೆ ಆಕಿ ಪುಟ್ಟಕ್ಕ ತೆಗೆದಿಟ್ಟಾರ ವೈನಿ, ಈಗ ಇದ್ದಿಲ್ಲ ಇಲ್ಲ ರೀ. ನೋಡ್ರಿ ಇಲ್ಲಿ ಒಳಗಡೆನ ಇದು ಮಾರಾಕತ್ತಿದ್ರಿ ಬಲೂನ್, ಅದು ಆಂಜನೇಯನ ಮೂರ್ತಿ ರೀ. ಇದು ನೋಡ್ರಿ ಶಿವನ ಮೂರ್ತಿ ಯಾವ ಥರ ಕಾಣಕತ್ತೈತ್ರಿ. ಇಲ್ಲಿ ನೋಡ್ರಿ ಎಲ್ಲ ಬೇಡ್ಕೊಂಡವರು ಈ ಥರ ಕೀಲಿ ಮತ್ತು ಬಳೆ ಈ ಥರ ಎಲ್ಲರೂ ಆ ಆಂಜನೇಯನ ಇಲ್ಲೇ ಇತ್ರಿ ಅದು ಪಾದ. ಆ ಪಾದಕ್ಕೆ ಪಾದ ಇಲ್ಲೇ ಕಟ್ಟಿರ್ತಿದ್ರಿ, ಅದನ್ನೇ ನೋಡತ್ತಿದ್ವಿ ನೋಡ್ರಿ. ಇಲ್ಲಿ ಇದಕ್ಕೆಲ್ಲ ಅವ್ರು ಬೇಡ್ಕೊಂಡು ಕಟ್ಟಿ ಹೋಗಿರ್ತಾರೆ. ಅವ್ರೇನೋ ಹರಕೆ ಬೇಡ್ಕೊಂಡ್ರ ಮೇಲೆ ಚಲೋ ಆಗ್ತೈತ್ರಿ. ಇಲ್ಲಿ ಕಪ್ರ ಹಾಕಿ ಮತ್ತು ಇಲ್ಲಿ ದೇವ್ರುಗಳ ಒಳಗೆ ಅಲ್ಲಿ ದೇವ್ರುಗಳು ಅದಾವ್ರಿ, ಅಲ್ಲಿ ನಮಸ್ಕಾರ ಮಾಡಿ ವಾ ಒಳಗೆ ಹೊಂಟೀವಿ ನೋಡ್ರಿ ಹೊರಗೆ. ಇಲ್ಲಿ ಕಪ್ರ ಉರಿಯಾಕತ್ತಿತ್ರಿ, ಕಪ್ರ ಇನ್ನೊಂದು ಸ್ವಲ್ಪ ಉಳ್ದಿದ್ದು ನಾನು ಅಲ್ಲೇ ಕಪ್ರ ಹಾಕಿಬಿಟ್ಟೆ ನೋಡ್ರಿ ಅಲ್ಲಿ ದೇವ್ರಿಗೆ. ವಾಪಸ್ ಏನು ತಗೊ ಅಲ್ಲಿದು ಪ್ರಸಾದ ಆ ಕಪ್ಪುರ ಡಬ್ಬ್ಯಾಗನ ತೊಗೊಂಡು ಬಂದೀವಿ ನೋಡ್ರಿ. ಹೊರಗಡೆ ಬಂದೀವಿ ನೋಡ್ರಿ ಪೂರ ಹೊರಗಡೆ ನೋಡ್ರಿ ಹೆಂಗೆ ಕಾಣ್ತೈತ್ರಿ ಆಂಜನೇಯನ ಗುಡಿ. ಆನಿ ನೋಡ್ರಿ ಎಷ್ಟು ಚಂದ ಕಾಣ್ತೈತ್ರಿ. ಇನ್ನು ಮತ್ತೆ ಹೋಗ್ಬೇಕ್ರಿ ನಾವು ಇನ್ನು ಬಸ್ಸಿಗೆ, ಬಸ್ ಬಿಜಾಪುರ ಬಸ್ಸ ಹಿಡಿತೀವ್ರಿ, ಬಿಜಾಪುರ ಬಸ್ಸಿಗೆ ಬರ್ಬೇಕು ನೋಡ್ರಿ. ಇಲ್ಲಿ ಜಾ ನಾವು ಹೋಗೋ ಮುಂದಿನ ಗದ್ಲ ಇದ್ದಿದ್ದಿಲ್ಲ ರೀ, ಬರೋ ಮುಂದೆ ನೋಡ್ರಿ ಎಷ್ಟು ಗದ್ದಲ. ಬಂದೀವಿ ನೋಡ್ರಿ ಇವಾಗ ಜಮ್ಕ ಜಮ್ಖಂಡಿಗೆ.
ಜಮಖಂಡಿಗೆ ಬಂದೀವ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋ ಲಾಂಗ್ ಭಾಳ ಆಕೈತ್ರಿ ವಿಡಿಯೋ, ಇನ್ನೊಂದು ಭಾಗ ಎರಡು ಹೊತ್ತು ಹಾಕ್ತೀನಿ ರೀ. ಅದು ಕೂಡ ಐತ್ರಿ. ಬಬ್ಲಾದಿಗೆ ಹೋಗಿದ್ದೀವಿ ರೀ. ಅಲ್ಲಿದಿಂದ ನಮ್ಮ ಅಕ್ಕಾರು ಬಂದ್ರಿ, ಅಕ್ಕಾರು ನಾವು ಕೂಡಿಸಿ ಬಬ್ಲಾದಿಗೆ ಹೋದಿವಿ ರೀ. ಅದು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಈ ವಿಡಿಯೋ ಆ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೊಸಬ್ರು ಯಾನ ಯಾರಾದರೂ ಚಾನಲ್ ನೋಡಾಕತ್ರಿ, ನಮ್ಮ ಹಳ್ಳಿ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬ್ರು ಇದ್ರೆ ಚಾನಲ್ ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ. ಆಂಜನೇಯನ ಗುಡಿ ತೋರ್ಸೀನಿ ರೀ, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಆದರೂ ಕ್ಲಿಪ್ಪಿಂಗ್ ತೋರ್ಸೀನಿ ರೀ. ಜಮಖಂಡಿ ನೋಡಿರಿ, ಇದು ಜಮ್ಖಂಡಿಗೇನ ಬಸ್ಸಿಗೆ ಅಲ್ಲೇ ಸ್ಟಾಪ್ ಆಯ್ತು ರೀ ಬಸ್ಸ. ನಾವು ಬಬಲೇಶ್ವರ ಬಸ್ ಹತ್ಬೇಕಂತ ಹುಡ್ಕ್ಯಾಡ್ದಿವ್ರಿ, ಬಸ್ ಸಿಗ್ಲಿಲ್ಲ ರೀ. ಮತ್ತು ವಾಪಸ್ ಅದ ಬಸ್ಸಿಗೆ ಹತ್ತಿ ಪಡಸಲಗಿ ಇಳಿದು ನಮ್ಮ ಅಕ್ಕಾರ ಇದ್ರಿ ಅಲ್ಲಿ ಚ ಇಟಂಗಿ ಬಟ್ಟಿಗೆ ಅವ್ರ ಹತ್ತಿರ ಹೋಗ್ತೀವಿ ರೀ.
ಜಮಖಂಡಿ ಬಸ್ ಸ್ಟ್ಯಾಂಡ್ ರೀ.
ಅಲ್ಲಿದು ವಿಡಿಯೋ ಕೂಡ ಬರ್ತೈತೆ ನೋಡಿರಿ.